ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕನ್ನಡ ರಕ್ಷಣಾ ವೇದಿಕೆ ರಾಯಚೂರು ಜಿಲ್ಲಾ ಘಟಕದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣ ಪೀಠ, ನಾಣಿಜಧಾಮ, ತಾಲೂಕು ಜಿಲ್ಲಾ ರತ್ನಗಿರಿ, ಮಹಾರಾಷ್ಟ್ರದ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿ ಪಾದುಕ ದರ್ಶನ ಕಾರ್ಯಕ್ರಮಕ್ಕೆ ಸರ್ವರಿಗೂ ಭಕ್ತಿಪೂರ್ವಕ ಸ್ವಾಗತ. ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಕರ್ನಾಟಕ ಸೇನೆಯಿಂದ ನಾಡಿನ ಸಮಸ್ತ ಕನ್ನಡಿಗರಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾಡಿನ ಸಮಸ್ತ ನಾಗರಿಕರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ವೈಟಿಪಿಎಸ್‌ನಲ್ಲಿ ಕಲ್ಲಿದ್ದಲು ಅಕ್ರಮ ಕಳ್ಳ ಸಾಗಾಣೆ, ವೈಟಿಪಿಎಸ್ ರೈಲ್ವೆ ಗುತ್ತಿಗೆದಾರರು ಶಾಮೀಲು, ತನಿಖೆಗೆ ಶಿವಕುಮಾರ್ ಯಾದವ್ ಆಗ್ರಹ. ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ಸಂಸ್ಕೃತ ಅಧ್ಯಯನ ಪೀಠ ಪ್ರಾರಂಭ, ಉಚಿತ ತರಬೇತಿ, ಡಾಕ್ಟರ್ ಯಂಕಣ್ಣ ಮಾಹಿತಿ. ನವೆಂಬರ್ 8ರಂದು ಭಕ್ತ ಕನಕದಾಸ ಜಯಂತಿ, ಭಾವಚಿತ್ರ ಮೆರವಣಿಗೆ, ಸಾಧಕರಿಗೆ ಸನ್ಮಾನ, ಕೆ ಬಸವಂತಪ್ಪ. ಆಶಾಪುರ್ ರಸ್ತೆಯಲ್ಲಿ ಐಮಾಸ್ ದೀಪ ಉದ್ಘಾಟನೆ, ಜನತಾ ಕಾಲೋನಿ ಅಭಿವೃದ್ಧಿಗೆ ಬದ್ಧ ಜಯಣ್ಣ. ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ವಿಶೇಷ ಗ್ರಾಮ ಸಭೆ ನಡೆಸಲು ಒತ್ತಾಯಿಸಿ ಮನವಿ. ವೈಟಿಪಿಎಸ್ ಶಾಖೋತ್ಪನ್ನ ಕೇಂದ್ರಕ್ಕೆ ಪೂರೈಕೆಯಾಗುವ ಕಲ್ಲಿದ್ದಲು ಕಳ್ಳತನದ ಮೂಲಕ ಅಕ್ರಮವಾಗಿ ನೆರೆಯ ಆಂಧ್ರಪ್ರದೇಶಕ್ಕೆ ಸಾಗಿಸಲಾಗುತ್ತಿದ್ದು, ವೈಟಿಪಿಎಸ್ ಅಧಿಕಾರಿಗಳು, ಪವರ್ ಮ್ಯಾಕ್ ಹಾಗೂ ರೈಲು ನಿಲ್ದಾಣದ ಗುತ್ತಿಗೆದಾರರು ಸೇರಿ ಅಕ್ರಮ ಕೂಟ ರಚಿಸಿಕೊಂಡು ಸರ್ಕಾರಕ್ಕೆ ವಂಚನೆ ಮಾಡುತ್ತಿದ್ದು, ಕೂಡಲೇ ತನಿಖೆ ನಡೆಸಿ ಸಂಬಂಧಿಸಿದವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಎಂದು ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಯಾದವ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ವೈಟಿಪಿಎಸ್ಗೆ ಸರಬರಾಜು ಆಗುವ ಕಲ್ಲಿದ್ದಲು ರೈಲ್ವೆ ನಿಲ್ದಾಣದ ಬಳಿ ಸಂಗ್ರಹಿಸಿ ಅಕ್ರಮವಾಗಿ ಸಾಗಣೆ ಮಾಡಲಾಗುತ್ತಿದೆ. ವೈಟಿಪಿಎಸ್ ಅಧಿಕಾರಿಗಳಾದ ಕಾರ್ಯನಿರ್ವಾಹಕ ಅಭಿಯಂತರ ಹರೀಶ್ ಪುಂಡಿ, ಸಹಾಯಕ ಅಧೀಕ್ಷಕ ಚಂದ್ರಶೇಖರ್ ಶೆಟ್ಟು, ಯರಮರಸ ರೈಲು ನಿಲ್ದಾಣದ ರೈಲು ಅಧಿಕಾರಿ ಸರ್ಕಾರ್, ವ್ಯಾಗನ್ ಕ್ಲೀನರ್ ಗುತ್ತಿಗೆದಾರ ಶ್ರೀ ರಾಘವೇಂದ್ರ ಎಂಟರ್ಪ್ರೈಸಸ್ನ ಶೇಷಗಿರಿ ರಾವ್ ಸೇರಿ ಪ್ರತಿದಿನ ಕಳ್ಳಸಾಗಣೆ ಮೂಲಕ ಕಲ್ಲಿದ್ದಲು ಅಕ್ರಮ ಸಾಗಣೆ ಮಾಡಲಾಗುತ್ತಿದೆ. ನಿತ್ಯವೂ ವೈಟಿಪಿಎಸ್ಗೆ ನಾಲ್ಕೈದು ರೈಲುಗಳು ವ್ಯಾಗನ್ ಮೂಲಕ ಪೂರೈಕೆಯಾಗುತ್ತಿದೆ. ಆದರೆ ಕಲ್ಲಿದ್ದಲು ವೈಟಿಪಿಎಸ್ ಕೇಂದ್ರದ ಒಳಗೆ ಹೋಗುವ ಮೊದಲೇ ಕಲ್ಲಿದ್ದಲು ಇಳಿಸಿ ಸಾಗಿಸಲಾಗುತ್ತಿದೆ. ವ್ಯಾಗನ್ನಲ್ಲಿ ಕಲ್ಲಿದ್ದಲು ಎಲ್ಲವನ್ನ ಇಳಿಸಬೇಕು. ಆದರೆ ಅಕ್ರಮವಾಗಿ ರೈಲು ನಿಲ್ದಾಣದ ಬಳಿ ಸಂಗ್ರಹಿಸಲಾಗುತ್ತಿದೆ. ಅಲ್ಲಿಂದ ಟಿಪ್ಪರ್ ಮೂಲಕ ನೂರಾರು ಕಾರ್ಮಿಕರನ್ನ ಅಕ್ರಮವಾಗಿ ನೇಮಿಸಿಕೊಂಡು ಕಳ್ಳಸಾಗಣೆ ದಂಧೆ ನಡೆಸಲಾಗುತ್ತಿದೆ. ತೆಲಂಗಾಣದ ಕೃಷ್ಣ ಗ್ರಾಮದ ಬಳಿ ಇರುವ ಲಿಕ್ಕರ್ ಫ್ಯಾಕ್ಟರಿಗೆ ಪೂರೈಸಲಾಗುತ್ತಿದೆ ಎಂದರು. 1 ಟನ್ ಕಲ್ಲಿದ್ದಲಿಗೆ 1,20,000 ರೂಪಾಯಿ ಬೆಲೆ ಇದ್ದು, ಪ್ರತಿದಿನ ಐದಾರು ಟನ್ ಸಾಗಿಸಲಾಗುತ್ತಿದೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆಯಾಗುತ್ತಿದೆ. ಜಿಲ್ಲಾಧಿಕಾರಿಗಳು ಕೂಡಲೇ ತನಿಖೆಗೆ ಆದೇಶಿಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. ಈ ಹಿಂದೆ ಕಲ್ಲಿದ್ದಲು ಕಳ್ಳಸಾಗಾಣಿಕೆ ಕುರಿತಾಗಿ ಕೇಸ್ ದಾಖಲಿಸಲಾಗಿತ್ತು. ಆದರೆ ತನಿಖೆ ನಡೆದು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅನೇಕ ಅಧಿಕಾರಿಗಳು ಶಾಮೀಲಾಗಿದ್ದು ಸಮಗ್ರ ತನಿಖೆಯಾಗಬೇಕು ಎಂದರು. ಸರ್ಕಾರಕ್ಕೆ ಆಗಿರುವ ಆರ್ಥಿಕ ನಷ್ಟವನ್ನು ಭಾಗಿದಾರರು, ಅಧಿಕಾರಿಗಳು, ಗುತ್ತಿಗೆದಾರರಿಂದಲೇ ವಸೂಲಿ ಮಾಡಬೇಕು. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗುತ್ತದೆ. ಕ್ರಮ ವಹಿಸದೆ ಹೋದಲ್ಲಿ ಹಂತ ಹಂತವಾಗಿ ಹೋರಾಟ ನಡೆಸುವುದಾಗಿ ಹೇಳಿದರು.
ಬರುತ್ತೆ ವ್ಯಾಗಿನ್ ಕಲ್ಲಿದ್ದಲು ತುಂಬಿಕೊಂಡು, ಅದು ರಾಮಗುಂಡಂ ಆಗಲಿ ಅಥವಾ ಒಡಿಸ್ಸಾದಿಂದ ಆಗಲಿ ಅಥವಾ ಮಹಾರಾಷ್ಟ್ರದಿಂದ ಆಗಲಿ, ಅದು ಬಂದಿರತಕ್ಕಂಥ ಕಲ್ಲಿದ್ದಲು ಅದು ಸೀದಾ ಯರಮರಸ್ ಬೈ ಒಳಗೆ ರೈಲ್ವೆ ಸ್ಟೇಷನ್ ಮೂಲಕ ನಮ್ಮ ವೈಟಿಪಿಎಸ್ ಒಳಗಡೆ ಹೋಗಿ ಅಲ್ಲಿ ಪ್ರತಿಯೊಂದು ವ್ಯಾಗಿನ್, ಒಂದು ರೈಲಿನಲ್ಲಿ 50ರಿಂದ 58 ವ್ಯಾಗಿನ್ಗಳು, ಅಂದರೆ ಬೋಗಿಗಳು, ಅದರಲ್ಲಿ ಇರ್ತಕ್ಕಂಥ ಕಲ್ಲಿದ್ದಲನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು, ಕ್ಲೀನ್ ಆದ ನಂತರ ಅಲ್ಲಿ ಒಬ್ಬ ಸಂಬಂಧಪಟ್ಟ ಇಲಾಖೆಯ JE permission ಕೊಟ್ಟರೆ ವಾಪಸ್ ಬರಬೇಕು. ಅದು ಎಲ್ಲಿ ರೈಲ್ವೆ ಸ್ಟೇಷನ್ ನಮ್ಮ ಯರಮರಸ್ ಮೂಲಕ ವಾಪಸ್ ಹೋಗ್ಬೇಕು. ಇಲ್ಲಿ ಪ್ರತಿ ಸರ್ತಿ ಏನಾಗ್ತಾ ಇದೆ, ಅಲ್ಲದೇ ಒಂದು ಅಕ್ರಮ ಕೂಟ ರಚಿಸ್ಕೊಂಡ್ಬಿಟ್ಟಾರ. ಇದು ವೈಟಿಪಿಎಸ್ ಸಬ್ ಕಾಂಟ್ರಾಕ್ಟ್ ಪವರ್ ಮ್ಯಾಕ್ ಕಂಪನಿಯವರು ತಗೊಂಡಿದ್ದಾರೆ. ಅಲ್ಲಿ ವ್ಯವಸ್ಥಾಪಕ ಒಬ್ಬನು ಹರಿಕೃಷ್ಣ ಮತ್ತು ಇನ್ನೊಬ್ಬರು ಸೂಪರ್ವೈಸರ್, ಅವರಿಬ್ಬರು ಮತ್ತೆ ಅಲ್ಲಿ ಕೋಲ್ ಅಂದರೆ ಸಂಬಂಧಪಟ್ಟ ಕಲ್ಲಿದ್ದಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಡಬಲ್ ಇ ಹರೀಶ್ ಪುಂಡಿ ಮತ್ತು ಚಂದ್ರಶೇಖರ್ ಶೆಟ್ಟಿ ಅಂತಂದು ಅವರಿಬ್ಬರು ಮತ್ತೆ ಸೇರ್ಕೊಂಡು ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇರ್ತಕ್ಕಂಥ ರೈಲ್ವೆ ಪೋಸ್ಟ್ ಸ್ಟೇಷನ್ ಮಾಸ್ಟರ್ ಅಲ್ಲಿ ಸರ್ಕಾರ ಅಂತಂದು ಆ ಒಬ್ಬ ವ್ಯಕ್ತಿ ನಾರ್ತ್ ಕನ್ನಡದವನೇ, ಬಟ್ ಇಲ್ಲಿ ಯರಮರಸ್ ರೈಲ್ವೆ ಸ್ಟೇಷನ್ ಮಾಸ್ಟರ್ ಆಗಿದ್ದಾನೆ ಅವನು. ಮತ್ತೆ ಅದಲ್ಲದೆ ಕ್ಲೀನಿಂಗ್ ಏನು ಯಾರು ತಗೊಂಡಿದ್ದಾರೆ ವ್ಯಾಗಿನ್ ಕ್ಲೀನ್ ಮಾಡಿ ಇದು ಮಾಡ್ಬೇಕಂತ ಗುತ್ತಿಗೆದಾರ ಅವ ಶ್ರೀ ಗುರು ರಾಘವೇಂದ್ರ ಎಂಟರ್ಪ್ರೈಸಸ್ ಅಂತಂದು ಶೇಷಗಿರಿ ರಾವ್, ಇವರೆಲ್ಲರ ಅಕ್ರಮ ಕೂಟ ರಚನೆ ಮಾಡ್ಕೊಂಡು ಒಳಗಡೆ ಏನು ಕ್ಲೀನಾಗಿ ಕಲ್ಲಿದ್ದಲು ಕ್ಲೀನ್ ಮಾಡ್ಕೊಂಡು ವಾಪಸ್ ಕಳಿಸ್ಬೇಕು. ಅಲ್ಲಿ ಟನ್ಗಟ್ಟಲೆ ಉಳಿಸ್ಕೊಂಡು ಖಾಲಿ ಆಗಿದೆ ಅಂತಂದು ವಾಪಸ್ ತಗೊಂಬಂದು ಇಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ತಾಸು ನಿಂದ್ರಿಸ್ಕೊಂಡು ಅಲ್ಲಿ ಅನಾಧಿಕೃತವಾಗಿ 80ರಿಂದ 100 ಮಂದಿ ಕೂಲಿ ಕಾರ್ಮಿಕರು ಇಟ್ಟಿರ್ತಾರೆ. ಯಾವಾಗ ಅಲ್ಲಿ ಬಂದು ನಿಂತುಗಳಿಗೆ ಪ್ರತಿಯೊಂದು ವ್ಯಾಗನ್ಲಿಂದ ನಮ್ಮ ಇದ್ರಾಗ ಸೈಡಿಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಾಗ ಪ್ಲಾಟ್ಫಾರ್ಮ್ನಲ್ಲಿ ಚೆಲ್ಕೊಂಡ್ಬಿಡ್ತಾರೆ. ಚೆಲ್ಕೊಂಡು ಕೇಸಿ ಇಮ್ಮಿಡಿಯೇಟ್ ಆಗಿ ಟಿಪ್ಪರ್ಗಳು ಹೊರಲಿಂದ ತರಿಸ್ಕೊಂಡು JCB ready ಇರ್ತಾವ, ಅದನ್ನು ಲೋಡ್ ಮಾಡ್ಕೊಂಡು ಇಮ್ಮಿಡಿಯೇಟ್ ಆಗಿ ಬೇರೆ ಏನು ನಮ್ಮ ಕೃಷ್ಣಾ ನದಿ ಆಗ್ತದ. ಇದು ಅಧಿಕೃತವಾಗಿ ಎಲ್ಲ ಗೊತ್ತಿದ್ದು ಸಹಿತ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಇಲ್ಲಿ ಯಾವ್ಯಾವ ರೀತಿಯಿಂದ ವ್ಯವಸ್ಥೆ ನಡೆದೋ ಗೊತ್ತಿಲ್ಲ. ಇದ್ರ ಬಗ್ಗೆ ವಿಚಾರಣೆ ಮಾಡಕ್ ಹೋದಾಗ ಇಲ್ಲ ಅದು ರಿಜೆಕ್ಟ್ ಆಗಿತ್ತು, ಅದು ಇದು. ಅದಕ್ಕೆ ಆ ಟೆಂಡರ್ ನೋಟಿಫಿಕೇಶನ್ ನಾವು ಆನ್ಲೈನ್ ಚೆಕ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಹೊರಗಡೆ ಅದನ್ನು ನಿಂದ್ರಿಸಿ ಇದು ಮಾಡಂಗಿಲ್ಲ ಅಂತ ಸಂದರ್ಭದಾಗ ಈಗಾಗಲೇ ನನಗೆ ಗೊತ್ತಿರೋ ಪ್ರಕಾರ ಪಬ್ಲಿಕ್ ಚಾನಲ್ ಲಾಸ್ಟ್ ಟೈಮ್ 2023 11ನೇ ತಿಂಗಳಲ್ಲಿ ವಿಡಿಯೋ ಕ್ಲಿಪ್ ಮಾಡ್ಕೊಂಡು ಅಲ್ಲಿ ಇದು ಮಾಡಿದಾಗ ಅಲ್ಲಿ ಅವಾಗಿನ ಒಂದು ಇಡಿ ಮತ್ತೆ ಇವರು ಸಂಬಂಧಪಟ್ಟವರು ತನಿಖಾ ತಂಡ ರಚನೆ ಮಾಡಿ ಮೂವರನ್ನ ನೇಮಕ ಮಾಡಿದ್ರು. ಆ ಸಂದರ್ಭದಾಗ AW ಒಬ್ಬ ಹೆಣ್ಮಗಳು ಇದ್ಲು, ಆ ಎಮ್ಮನ್ನು ಸಸ್ಪೆಂಡ್ ಮಾಡಿದ್ರು. ಅದಾದ ನಂತರ ಇದು ನಿರಂತರ ಅದೇ ರೀತಿಯಾಗಿ ಅಂದ್ರೆ ತಾತ್ಕಾಲಿಕ ಅವಾಗ ಪನಿಷ್ಮೆಂಟ್ ತೋರಿಸಿ ಮತ್ತೆ ಇದು ಕಳ್ಳಾಟ ಕಂಟಿನ್ಯೂ ನಡೆದದ. ಸೊ ಹಾಗಾಗಿ ನಾವು 2-3 ಸರ್ತಿ ಸಂಬಂಧಪಟ್ಟವರಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ರು, ಅವ್ರು ಯಾರು ಕಿವಿಗೆ ಹಾಕಲಿಲ್ಲ. ಹಾಗಾಗಿ ಇವಾಗ ಏನು ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಒತ್ತಾಯ ಮಾಡೋದು ಏನಂದ್ರೆ ರೈಲ್ವೆ ಸ್ಟೇಷನ್ ಸೆಂಟ್ರಲ್ ಗೌರ್ಮೆಂಟ್ ಇಂದ
సార్ ఇది చెయ్యి వస్తుంది సార్, మీరు చెప్పండి, మీరు ఆపుతాము.
ఫోటో తీసుకోని అసలుకి.
ఫోటో తీసుకో.
ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗುತ್ತೆ. ಅದಕ್ಕೆ ಇಲ್ಲಿ ನಮ್ಮ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಕಂಟ್ರೋಲ್ ನಲ್ಲಿ ಬರಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಅವರ ಒಂದು ಜಿಲ್ಲಾ ಆಡಳಿತ ವ್ಯವಸ್ಥೆಯಲ್ಲಿ ಯಾವುದೇ ಇಲಾಖೆ ಬಂದರೂ ಅವರು ಪ್ರತಿನಿಧಿಯಾಗಿ ಅದನ್ನ ಮೇಲಧಿಕಾರಿಗಳಿಗೆ ಮನದಟ್ಟ ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಆಗ್ತಿರ್ತಕ್ಕಂಥ ಪ್ರತಿ ಒಂದು ಹಂತದಲ್ಲಿ ತಡೆ ಹಿಡಿಯಲು ಮತ್ತು ತನಿಖೆಗೆ ಆಯೋಜಿಸಲು ಅವರು ಸೂಕ್ತ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಇವತ್ತು ಕೊಟ್ಟು ಕೇಸಿ ಯಾವುದೇ ಕಾರಣಕ್ಕೆ ಈ ರೈಲ್ವೆ ಇವಾಗ DRM ಇಲ್ಲಿ ನಮ್ಮ ಕಂಟ್ರೋಲ್ ಬರ್ತಾರ, ರೈಲ್ವೆ ಸ್ಟೇಷನ್ ಮಾಸ್ಟರ್. ಇವಾಗ ಅವನು ಒಂದು ಟ್ರೈನನ್ನ ನಿಂದ್ರಿಸ್ಬೇಕಾದ್ರೆ ಅದಕ್ಕೆ ಒಂದು ನಾರ್ಮ್ಸ್ ಕಂಡೀಷನ್ ಇದೆ. ಇವರು ಒಂದೊಂದು ತಾಸು ನಿಂದ್ರಿಸ್ಕೊಂಡು ಅಲ್ಲಿ ಅನ್ಲೋಡ್ ಮಾಡ್ಕೊಂಡು ಇದು ವ್ಯವಸ್ಥಿತವಾಗಿ ಎಲ್ಲರೂ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆದ ಇದು ಸುಗಮವಾಗಿ ಒಂದು ತನಿಖೆ ಆದಾಗ ಮಾತ್ರ ಹೊರಗೆ ಬರ್ತದ. ಇದು ಈ ಒಂದು ಇದರಿಂದ ಒಂದು ಟನ್ನಿಗೆ ಒಂದು ಇಂತಿಷ್ಟು ಅಂತಂದಿದೆ. ಇವಾಗ ಇದೇ ತುಂಬ್ಕೊಂಡು ಕೇಸಿ ಲಾರಿ ಒಂದು ಟಿಪ್ಪರ್ ಹೋಯ್ತಪ್ಪ 1,20,000 ಲಿಕ್ಕರ್ ಫ್ಯಾಕ್ಟ್ರಿ ತಗಕತ್ತಾರಂತ ಸುದ್ದಿ ಬಂತು. ಸೊ ಇದೇ ತರ ಪ್ರತಿನಿತ್ಯ 5-6 ಟ್ರೈನ್ ಇವು ಟಿಪ್ಪರ್ಗಳು ಹೋಗ್ತಾ ಇದೆ. ಸೊ ಆ ಒಂದು ದೃಷ್ಟಿಯಿಂದ ಒಂದು ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ನಮ್ಮ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಆಗ್ತಾ ಇದೆ. ಸೊ ಈ ಒಂದು ಮನಗಟ್ಟು ಈ ಇಮ್ಮಿಡಿಯೇಟ್ ಆಗಿ ಇದನ್ನ ತಡೆ ಹಿಡಿದು ಯಾವುದೇ ಕಾರಣಕ್ಕ ಒಂದು ಕಲ್ಲು ಸಹಿತ ಇಲ್ಲಿ ಹೊರಗಡೆ ಸಿಗಲಾರದಂತ ಪರಿಸ್ಥಿತಿ ನಿರ್ಮಾಣ ಮಾಡಿದಾಗ ಮಾತ್ರ ಸರ್ಕಾರದ ಬೊಕ್ಕಸಕ್ಕೆ ತಡೆ ಹಿಡಿಯಲಾಗುತ್ತದೆ. ಇವಾಗ ಏನು ನಮ್ಮ ಹತ್ರ ಒಂದು ಡಾಟಾನೇ ಇದು ಮಾಡಿದ್ದಾರೆ, ಒಂದು ತಿಂಗಳದ್ದು ಇದು ಮಾಡಿದ್ರೆ 60-70 ಟಿಪ್ಪರ್ಗಳು ಹೋಗಿದೆ. ಇದ್ರದ್ದು ನುಕ್ಸಾನ ಅವು ಇವಾಗ ಏನ್ ಮಾಡಿರ್ತಕ್ಕಂಥ ಅಧಿಕಾರಿಗಳಾರ ಪವರ್ ಮ್ಯಾಕಿನ ಇಬ್ಬರು ಅಧಿಕಾರಿಗಳು ಮತ್ತು ಇದರಲ್ಲಿ ವೈಟಿಪಿಎಸ್ನಲ್ಲಿ ಅಧಿಕಾರಿಗಳು, ರೈಲ್ವೆ ಸ್ಟೇಷನ್ ಮಾಸ್ಟರ್ ಮತ್ತು ಗುತ್ತಿಗೆದಾರರು, ಇವರೆಲ್ಲರ ಕ್ರಿಮಿನಲ್ ಕೇಸ್ ದಾಖಲಿಸಿ.
ಈ ಸಂದರ್ಭದಲ್ಲಿ ಸೈಯದ್ ಕೈಸರ್ ಹುಸೇನ್, ಕರುಣಾಕರ್ ರೆಡ್ಡಿ, ಟಿ ವಿಶಾಲ್ ಕುಮಾರ್, ರಾಜಶೇಖರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂಸ್ಕೃತ ಅಧ್ಯಯನ ಕೇಂದ್ರವನ್ನು ಪ್ರಾರಂಭಿಸಲಾಗುತ್ತಿದ್ದು, ಕೇಂದ್ರ ಸಂಸ್ಕೃತ ವಿಶ್ವವಿದ್ಯಾಲಯ ಅನುಮೋದನೆ ನೀಡಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಯಂಕಣ್ಣ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಗರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗುಣಮಟ್ಟದ ಉನ್ನತ ಶಿಕ್ಷಣ ದೊರೆಯುತ್ತಿದ್ದು, ಎಂಎಸ್ಸಿಯಲ್ಲಿ 5, ಎಂಕಾಂನಲ್ಲಿ 1 ಮತ್ತು ಎಂಎನಲ್ಲಿ 1 ರ್ಯಾಂಕ್ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಪದವಿ ಹಾಗೂ ಸ್ನಾತಕೋತ್ತರ ಶಿಕ್ಷಣದೊಂದಿಗೆ ಇತರೆ ಕೋರ್ಸ್ಗಳ ಅಧ್ಯಯನಕ್ಕೆ ಕಾಲೇಜು ಒತ್ತು ನೀಡಿ ಕಾರ್ಯನಿರ್ವಹಿಸುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಕೌಶಲ್ಯ ಆಧಾರಿತ ಕೋರ್ಸ್ಗಳನ್ನು ಪ್ರಾರಂಭಿಸಲು ಚಿಂತನೆ ನಡೆದಿರುವುದಾಗಿ ಹೇಳಿದರು.
ಒಂದು ರ್ಯಾಂಕು ಮತ್ತು MA M.Com ನಲ್ಲಿ ಒಂದು ರ್ಯಾಂಕನ್ನು ಪಡ್ಕೊಂಡಿರ್ತಕ್ಕಂಥದ್ದು ಕೂಡ ವಿಷಯವನ್ನು ತಿಳಿಸ್ಲಿಕ್ಕೆ ಬಂದಿದ್ದೇವೆ. ಅದರ ಜೊತೆ ಜೊತೆಗೆ ನಮ್ಮ ಕಾಲೇಜು ಭಾಳ ಹೆಸರುವಾಸಿ ಆಗಿರುವುದರಿಂದ ಮತ್ತು ನಮ್ಮ ಕಾಲೇಜಿನ ಗುಣಮಟ್ಟವನ್ನು ಸಹೋದ್ಯೋಗಿ ಮಿತ್ರರ ಪಾಠ ಪ್ರವಚನವನ್ನು ಇನ್ಫಾರ್ಮೇಷನ್ ನೋಡಿಕೊಂಡು ಇವತ್ತು ನಮಗೆ ಕೇಂದ್ರ ಸಂಸ್ಕೃತಿ ಇಲಾಖೆ ವತಿಯಿಂದ, ಸಂಸ್ಕೃತ ಸಂಸ್ಥೆಯಿಂದ ಇವತ್ತು ನಮಗೆ ಥ್ರೂಔಟ್ ಕರ್ನಾಟಕದಲ್ಲಿ ಎಲ್ಲಿ ಇರಲಾರ್ದಂಥ ಸಬ್ಜೆಕ್ಟನ್ನು, ಸಂಸ್ಕೃತಿಯನ್ನು ಇವತ್ತು ನಮಗೆ ಅನುಮೋದನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಸೊ ಹೀಗಾಗಿ ಈ ವಿಷಯವನ್ನು ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಮತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಪದವಿ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲರಿಗೂ ಈ ವಿಷಯವನ್ನು ತಿಳಿಸಲು ಸಲುವಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಸೊ ಈ ವಿಷಯವನ್ನು ನಿಮಗೆ ಗಮನಕ್ಕೆ ತರಲಿಕ್ಕೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಸೊ ಹೆಚ್ಚಿನ ವಿಷಯವನ್ನು ನಮ್ಮ ಪ್ರಾಣೇಶ್ ಕುಲಕರ್ಣಿ ಅವರು ಈ ಸಂಸ್ಕೃತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗೆ ಸಂಬಂಧಪಟ್ಟ ವಿಷಯವನ್ನು, ಸಂಸ್ಕೃತ ವಿಷಯವನ್ನು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು.
ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ಪ್ರಾಣೇಶ್ ಕುಲಕರ್ಣಿ ಮಾತನಾಡಿ, ರಾಜ್ಯದಲ್ಲಿ 431 ಪದವಿ ಕಾಲೇಜುಗಳಲ್ಲಿ ಇಲ್ಲದೇ ಇರುವ ಸಂಸ್ಕೃತ ಅಧ್ಯಯನ ಕೇಂದ್ರ ನಗರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾರಂಭಿಸಲಾಗುತ್ತಿದೆ. 15 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳು ಉಚಿತವಾಗಿ ಸಂಸ್ಕೃತ ಅಧ್ಯಯನ ಮಾಡಬಹುದು. ಪ್ರಮಾಣ ಪತ್ರದ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಬೇಕಾಗುತ್ತದೆ. ಕೇಂದ್ರ ಸಂಸ್ಕೃತ ವಿಶ್ವವಿದ್ಯಾಲಯದ ಅಧ್ಯಯನ ಕೇಂದ್ರವನ್ನ ಮಂಜೂರು ಮಾಡಿದೆ. ಅಲ್ಲದೆ ಸಂಸ್ಕೃತ ಭಾಷೆಯ ಕಲಿಕೆಗೆ ಚಂದನ್ ಎಂಬುವರನ್ನು ಸಹ ನೇಮಕ ಮಾಡಲಾಗಿದೆ. ಕಾಲೇಜಿಗೆ ನ್ಯಾಕ್ ಪಡೆಯಲು ಕಾಲೇಜಿನ ವಿಶೇಷತೆಗಳನ್ನ ಪರಿಗಣಿಸಲಾಗುತ್ತದೆ. ಕಳೆದ 3 ವರ್ಷಗಳಿಂದ ವಿಶೇಷ ಪ್ರಯತ್ನಗಳನ್ನ ಕಾಲೇಜು ಮಾಡುತ್ತಿದೆ. ಬಿಎಸ್ಸಿಯಲ್ಲಿ ಕೆಮಿಸ್ಟ್ರಿ ಕನ್ನಡದಲ್ಲಿ ಕಲಿಯಲು ಅವಕಾಶ ನೀಡಲಾಗಿದೆ. 77 ವಿದ್ಯಾರ್ಥಿಗಳು ಕನ್ನಡದಲ್ಲಿ ಕೆಮಿಸ್ಟ್ರಿ ಪರೀಕ್ಷೆಯನ್ನು ಎದುರಿಸಿದ್ದಾರೆ. 2025-26ನೇ ಸಾಲಿನಲ್ಲಿ ಬಿಎಸ್ಸಿ ಪದವಿ ವಿದ್ಯಾರ್ಥಿಗಳು ಅರ್ಥಶಾಸ್ತ್ರ ಅಭ್ಯಾಸ ಮಾಡಲು ಅವಕಾಶ ನೀಡಲಾಗಿದೆ. ಈಗ ಸಂಸ್ಕೃತ ಅಧ್ಯಯನ ಕೇಂದ್ರ ಸ್ಥಾಪಿಸಿ ಸಂಸ್ಕೃತ ಭಾಷೆ ಕಲಿಯುವವರಿಗೆ ಅವಕಾಶ ಒದಗಿಸಲಾಗುತ್ತದೆ. ಅಲ್ಲದೆ ಹೊಲಿಗೆ ತರಬೇತಿಯನ್ನು ಸ್ವಯಂ ಸೇವಾ ಸಂಸ್ಥೆಗಳ ನೆರವಿನೊಂದಿಗೆ ಪ್ರಾರಂಭಿಸಲಾಗುತ್ತದೆ ಎಂದು ಹೇಳಿದರು.
ಇದೆ ಮತ್ತು ನಾಳೆ ಕನಕದಾಸ್ ಜಯಂತಿ ಇದೆ. ಗುರುನಾನಕ್ ಜಯಂತಿ ಮತ್ತು ಕನಕದಾಸ್ ಜಯಂತಿಯ ಶುಭಾಶಯಗಳು ತಮ್ಮೆಲ್ಲರಿಗೂ. ಇಡೀ ಕರ್ನಾಟಕ ರಾಜ್ಯದ 431 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಇರದೇ ಇರುವಂತಹ ಸಂಸ್ಕೃತ ಅಧ್ಯಯನ ಕೇಂದ್ರವನ್ನು ನಮ್ಮ ಕಾಲೇಜಿಗೆ ಕೇಂದ್ರ ಸಂಸ್ಕೃತ ವಿಶ್ವವಿದ್ಯಾಲಯ ಒಂದು ಅಧ್ಯಯನ ಕೇಂದ್ರವನ್ನು ಸ್ಯಾಂಕ್ಷನ್ ಮಾಡಿರ್ತಾರೆ. ತಮಗೆ ಕೊಟ್ಟಿರೋದು ಏನು ಪತ್ರ ಇದೆಯೋ ಅದು ನೋಟಿಫಿಕೇಶನ್. ಅದು ಅಂದರೆ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಬಂದಂಥ ಒರಿಜಿನಲ್ ನೋಟಿಫಿಕೇಶನ್ಸು ತಮಗೆ ಕೊಟ್ಟಿದ್ದೀವಿ.
ನಾಳೆ ಆ ಸಂಸ್ಕೃತ ಅಧ್ಯಯನ ಕೇಂದ್ರವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಸಂಸ್ಕೃತ ಅಧ್ಯಯನ ಕೇಂದ್ರದ್ದು ಎರಡು ವಿಶೇಷತೆಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು, 15 ವರ್ಷದ ಮೇಲ್ಪಟ್ಟು ಯಾರು ಬೇಕಾದರೂ ಯುವಕ ಯುವತಿ ಏನಂತಂದರೆ ಇಲ್ಲಿ ಅಧ್ಯಯನ ಕೇಂದ್ರಕ್ಕೆ ಬಂದು ಉಚಿತವಾಗಿ ಸಂಸ್ಕೃತ ಭಾಷೆ, ಅದರ ಸಾಹಿತ್ಯ ಮತ್ತು ವ್ಯಾಕರಣವನ್ನು ಕಲಿಬಹುದು ಉಚಿತವಾಗಿ. ಇಲ್ಲ ನಮಗೆ ಅದರದ್ದು ಸರ್ಟಿಫಿಕೇಟ್ಸ್ ಬೇಕು ಅಂತಂದರೆ ಅದಕ್ಕೆ ಎರಡು ಪ್ರಕಾರದ ಅದ. ಒಂದು ಡಿಪ್ಲೊಮಾ ಅದ, ಇನ್ನೊಂದು ಸರ್ಟಿಫಿಕೇಟ್ ಕೋರ್ಸ್ ಅದ. ಅದಕ್ಕೆ ಪರೀಕ್ಷಾ ಶುಲ್ಕ ಇರ್ತದೆ, ಪರೀಕ್ಷಾ ಕೊಟ್ಟು ಬರಿಬಹುದು. ಇನ್ನೂ ಇದ್ರದ್ದು ಎರಡನೇ ಹಂತದ ವಿಶೇಷತೆ ಏನಂತಂದರೆ, ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ್ದು ಏನು ವೈಸ್ ಚಾನ್ಸಲರ್ ಇದ್ದಾರೆ ರತ್ನಮೋಹನ್ಜಿ ಅವರು, ಅವ್ರು ಏನು ಹೇಳಿದಾರೆ ನಮಗೆ ಅಂತಂದರೆ, ನಿಮ್ಮ ಭಾಗದಲ್ಲಿ ಯಾರೇ ಯುವಕರಿರಲಿ, ಅವರು ಸಂಸ್ಕೃತವನ್ನು ಕಲಿತು ಸಂಸ್ಕೃತ ಬೋಧನೆ ಮಾಡಲಿಕ್ಕೆ ಅವರು ಅರ್ಹರಾಗಿದ್ರೆ ಅವರಿಗೆ ನಾವು ಸಂಸ್ಕೃತ ಬೋಧಕರಾಗಿ ನೇಮಕಾತಿಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ.
ಸಂದರ್ಭದಲ್ಲಿ ಉಪನ್ಯಾಸಕರುಗಳಾದ ಡಾಕ್ಟರ್ ಮಹಂತೇಶ್ ಅಂಗಡಿ, ಸಂಸ್ಕೃತ ಉಪನ್ಯಾಸಕ ಚಂದನ್ ಬುರುಮಾನ್, ಶ್ಯಾಮ್ ಸುಂದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವೆಂಬರ್ 8ರಂದು ಶ್ರೀ ಕನಕದಾಸ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲು ನಿರ್ಧರಿಸಲಾಗಿದೆ ಎಂದು ಕುರುಬ ಸಮಾಜದ ಜಿಲ್ಲಾಧ್ಯಕ್ಷ ಕೆ ಬಸವಂತಪ್ಪ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲಾಡಳಿತದ ಸಹಯೋಗದೊಂದಿಗೆ 538ನೇ ಶ್ರೀ ಕನಕದಾಸ ಜಯಂತಿ ಆಚರಿಸಲು ನಿರ್ಧರಿಸಲಾಗಿದೆ. ಅಂದು ಬೆಳಿಗ್ಗೆ ಶ್ರೀ ಕನಕದಾಸ ವೃತ್ತದಿಂದ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಮೆರವಣಿಗೆ ನಡೆಸಲಾಗುತ್ತದೆ. 100 ಡೊಳ್ಳಿನೊಂದಿಗೆ ಪೂರ್ಣ ಕುಂಭಕಳಸ ಹಾಗೂ ನಾನಾ ವಾದ್ಯಗಳೊಂದಿಗೆ ಭಾವಚಿತ್ರ ಮೆರವಣಿಗೆ ನಡೆಯಲಿದೆ. ನಂತರ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸಮಾಜದ ಕಾರ್ಯಾಧ್ಯಕ್ಷ ಬಿ ಬಸವರಾಜ್ ಮಾತನಾಡಿ, ಶ್ರೀ ಕನಕದಾಸ ಜಯಂತಿ ಅಂಗವಾಗಿ ಸಿಂಧನೂರಿನ ಕೆ ಕರಿಯಪ್ಪ ಇವರಿಗೆ ಕನಕರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರನ್ನ ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ರಾಜಶೇಖರ್ ಸುಂಕೇಶ್ವರಾಳ್, ಸಾಹಿತ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ರಾಜಶ್ರೀ ಕಲ್ಲೂರ್ಕರ್, ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಅರುಣ್ ಮಸ್ಕಿ, ಪರಿಸರ ಕ್ಷೇತ್ರದಲ್ಲಿ ಸರಸ್ವತಿ ಕಿಲಕಿಲೆ, ಸಂಗೀತ ಕ್ಷೇತ್ರದಲ್ಲಿ ಸುಗರೇಶ್ ಅಸ್ಕಿಯಾಳ್, ಸಮಾಜ ಸೇವೆ ಕ್ಷೇತ್ರದಲ್ಲಿ ಲಿಂಗಪ್ಪ ಪೂಜಾರ್, ಮಾಧ್ಯಮ ಕ್ಷೇತ್ರದಲ್ಲಿ ಶ್ರೀಕಾಂತ್ ಸಾವೂರ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಗುತ್ತದೆ ಎಂದರು.
ಮಿತ್ರರೇ, ವಿಶ್ವಚೇತನ ಭಕ್ತ ಶ್ರೀ ಕನಕದಾಸರ 538ನೇ ಜಯಂತ್ಯೋತ್ಸವ ಅಂಗವಾಗಿ 8-11-2025 ಶನಿವಾರ ಬೆಳಗ್ಗೆ 9 ಗಂಟೆ 9:30ಗೆ ಪ್ರಾರಂಭ, 9:30ಗೆ. ಇದಕ್ಕೆಲ್ಲ ನಾವು ಈಗಾಗಲೇ 4 ತಿಂಗಳಿಂದ ಸಿದ್ಧತೆ ನಡೆಸಿವಿ. ಬಾಜಿ, ಭಜಂತ್ರ, ಡೊಳ್ಳು ಎಲ್ಲ ರೀತಿಯಿಂದ ಕುಂಭ ಕಳಸ ಮತ್ತು ವೇಷಧಾರಿಗಳು, ಈ ಕೆಲವು ಡೊಳ್ಳು ಕನಿಷ್ಠ 100 ಡೊಳ್ಳು ಸಮೀಪ ಬರಬೇಕಂತ ಒಂದು ಇಚ್ಛೆ ಎಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಹಳ್ಳಿಗಳಿಗೂ ನಾಳಿಂದ 2 ದಿವಸ ಪ್ರಚಾರ ಮಾಡಲು ಸ್ಟಾರ್ಟ್ ಮಾಡ್ತದ. ಸಿಟಿಯಲ್ಲೂ ಪ್ರಚಾರ ಮಾಡ್ತದ ನಾಳಿಂದ.
ಈ ಒಂದು ರಂಗಮಂದಿರ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಶಾಸಕರು, ಮಂತ್ರಿ ಮಾನ್ಯರು, MLCಗಳು ಮತ್ತು ಎಲ್ಲ ಬೋಸರಾಜ್ ಸಾರ್ಗಳು ಮತ್ತು ಎಲ್ಲರನ್ನೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ವಿ. ಅದಲ್ಲದೆ ಈ ನಮ್ಮ ಒಂದು ಇನ್ನೊಂದೇನೆಂದರೆ ಮುಖ್ಯವಾಗಿ ನಮ್ಮ ಮೆರವಣಿಗೆ ಸಹಿತ ಯಾವುದೇ ಕಾರಣಕ್ಕೆ, ಯಾಕಂದರೆ ನಾವು ಭಾಳಷ್ಟು ಡೊಳ್ಳು ಇವೆಲ್ಲ ಭಜಂತ್ರಿ ಇರೋದ್ರಿಂದ ಲೇಟ್ ಆಗ್ಬಿಡ್ತಂತೆ. ಅದನ್ನು ಸಹಿತ ಸ್ವಲ್ಪ ಮೆರವಣಿಗೆ ಸಮಿತಿ ಮಾಡಿ ಅದನ್ನು 12 ಗಂಟೆಗೇ ವೇದಿಕೆ ಕಾರ್ಯಕ್ರಮ ಸಹಿತ ಇಂಪಾರ್ಟೆನ್ಸ್ ಕೊಟ್ಟು ನಾವು ಇವತ್ತು ಮಾಡ್ತಾಯಿದ್ದೀವಿ. ಅದು 100% ಮಾಡ್ತೀವಿ. ಯಾಕಂದರೆ ಅದರ ಆ ಒಂದು ಪರಿಕಲ್ಪನೆಯ ಒಂದು ಇದು ಅದು ಮೆರವಣಿಗೆ ಹೋಗ್ತದೆ ನಮ್ಮ ಶಕ್ತಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಭಾಳಷ್ಟು ಈ ಒಂದು ಉಪಸಮಿತಿಗಳು ಮಾಡಿಕೊಂಡು ಅದನ್ನು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀವಿ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಉಪನ್ಯಾಸಕರಾಗಿ ಪ್ರಾಣೇಶ್ ಕುಲಕರ್ಣಿ ಅಂತೇಳಿ ಪ್ರಥಮ ದರ್ಜೆ ಕಾಲೇಜಿನ ಒಂದು ಉಪನ್ಯಾಸಕರು ಸಹಿತ ಈ ಒಂದು ಉಪನ್ಯಾಸಕರಾಗಿ ಬರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಜಯಂತಿ ಸ್ವಾಗತ ಸಮಿತಿ ಅಧ್ಯಕ್ಷ ಶೇಖರ್ ವಾರದ್, ನಗರಸಭೆ ಮಾಜಿ ಸದಸ್ಯ ಈಶಪ್ಪ, ಕೆ ನಾಗರಾಜ್ ಮಡ್ಡಿಪೇಟ್, ನಾಗೇಂದ್ರಪ್ಪ ಮಠಮಾರಿ, ಬಜಾರಪ್ಪ, ಹನುಮಂತಪ್ಪ, ವೆಂಕಟೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್ ನಂತರ MEGHA NEWS ಮುಂದುವರಿಯುತ್ತದೆ. ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜಿಲ್ಲಾಡಳಿತದ ಸಹಯೋಗದಲ್ಲಿ ಕನಕದಾಸರ ಜಯಂತಿ ಆಚರಣೆ ದಿನಾಂಕ 8-11-2025. ಸ್ಥಳ ಶ್ರೀ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರ, ರಾಯಚೂರು. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಕೆಸಿ ನರಸಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ವಡವಟ್ಟಿ. ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆ ಯರಿಸ್ವಾಮಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ವೆಂಕಟೇಶ್ ಅರಗೋಲ್ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕ ರಾಯಚೂರಿನ ಸರ್ವ ಪದಾಧಿಕಾರಿಗಳು.
ನಾಡು ನನ್ನೊಲುಮೆ ಈ ನಾಡು ಕರ್ನಾಟಕ. ಏನು ಚೆಲುವಿನ ನಾಡು, ಚೆಲುವು ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ. ನನ್ನ ಹಡೆದೀನಾಡು ಸೌಧದ ಬೀಡು.
ಜೈ ಕನ್ನಡ ರಕ್ಷಣಾ ವೇದಿಕೆ ರಾಯಚೂರು ಜಿಲ್ಲಾ ಘಟಕದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸ ಜಯಂತ್ಯುತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎನ್ ಶರಣಪ್ಪ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಶ್ರೀಕಾಂತ್ ವಕೀಲ್, ರಾಜ್ಯ ಗೌರವಾಧ್ಯಕ್ಷರು, ಪಿ ಚಿನ್ನಯ್ಯ ಸ್ವಾಮಿ, ಜಿಲ್ಲಾಧ್ಯಕ್ಷರು, ಆನಂದ್ ಜೂಕೂರ್, ಗೌರವಾಧ್ಯಕ್ಷರು, ಟಿ ನರಸಪ್ಪ, ರಾಜ್ಯ ಕಾರ್ಯಾಧ್ಯಕ್ಷರು, ಸೈಯದ್ ಜಾವೀದ್ ಸಾಹೇಬ್, ಜಿಲ್ಲಾ ಗೌರವಾಧ್ಯಕ್ಷರು. ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣ ಪೀಠ, ನಾಣಿಜಧಾಮ, ತಾಲೂಕು ಜಿಲ್ಲಾ ರತ್ನಗಿರಿ, ಮಹಾರಾಷ್ಟ್ರದ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿ ಪಾದುಕ ದರ್ಶನ ಕಾರ್ಯಕ್ರಮಕ್ಕೆ ಸರ್ವರಿಗೂ ಭಕ್ತಿಪೂರ್ವಕ ಸ್ವಾಗತ. ದಿನಾಂಕ 2-11-2025 ರವಿವಾರ ಬೆಳಗ್ಗೆ 10 ಗಂಟೆಗೆ. ಸ್ಥಳ ಶ್ರೀ ರಾಧಾಕೃಷ್ಣ ಕಲ್ಯಾಣ ಮಂಟಪ, ಎಲ್ವಿಡಿ ಕಾಲೇಜು ಎದುರುಗಡೆ, ರಾಯಚೂರು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾಡಿನ ಸಮಸ್ತ ನಾಗರಿಕರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವೀರೇಶ್ ಹೀರಾ, ಜಿಲ್ಲಾಧ್ಯಕ್ಷರು, ವೀರೇಶ್ ರೆಡ್ಡಿ, ಜಿಲ್ಲಾ ಸಂಚಾಲಕರು, ವೆಂಕಟೇಶ್ ರೆಡ್ಡಿ, ರಾಯಚೂರು ತಾಲೂಕು ಅಧ್ಯಕ್ಷರು, ಶ್ಯಾಮ್ ಸುಂದರ್ ಮಹೇಂದ್ರಕರ್, ತುಳಜಾರಾಮ್, ಎಂಜಿ ವೀರೇಶ್, ಶಿವಶಂಕರ್ ಹಿರೇಮಠ್, ರಾಜು ಭವಾನಿ, ರುದ್ರಗೌಡ ಪಾಟೀಲ್, ಜ್ಯೋತಿಬಾಯಿ ಜೋಜೋಡೆ, ಚನ್ನಪ್ಪಗೌಡ, ವೀರಪ್ಪನಗೌಡ, ನಾಗೇಶ್ ಪತಂಗೆ, ಎಂ ಈರಣ್ಣ, ಹಂಪಣ್ಣ ಹಾಗೂ ಜಿಲ್ಲಾ ಮತ್ತು ತಾಲೂಕು ನಗರ ಪದಾಧಿಕಾರಿಗಳು, ರಾಯಚೂರು.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಚ್ ಶಿವರಾಮೇಗೌಡ, ರಾಜ್ಯಾಧ್ಯಕ್ಷರು, ಅಶೋಕ್ ಕುಮಾರ್ ಜೈನ್, ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಯಚೂರು ಹಾಗೂ ಒಕ್ಕೂಟದ ಸರ್ವ ಪದಾಧಿಕಾರಿಗಳು, ರಾಯಚೂರು.
ಸಮಸ್ತ ಕರ್ನಾಟಕ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ 70ನೆಯ ಕನ್ನಡ ರಾಜ್ಯೋತ್ಸವವು ಸಮಗ್ರ ನಾಡಿನ ಎಲ್ಲ ಕನ್ನಡಿಗರಿಗೆ ಆಶಾದಾಯಕವಿರಲಿ. ಎಲ್ರಿಗೂ ತಾಯಿ ಭುವನೇಶ್ವರಿ ಆಶೀರ್ವಾದ ಮಾಡಲಿ.
ಈ ನಾಡಿನ ರೈತರು ಸುಖಮಯವಾಗಿರಲಿ. ಇವತ್ತು ಏನು ಮಳೆ ಹಾನಿಯಿಂದ ತೊಂದರೆಗೀಡಾಗಿದ್ದಾರೆ ಆಯಾ ಭಾಗದ ರೈತರಿಗೆ, ಅಲ್ಲಿ ಈ ನಾಡಿನ ಮುಖ್ಯಮಂತ್ರಿಗಳು ಅವರಿಗೆ ಬೆಳೆ ಪರಿಹಾರ ನೀಡಲಿ. ನಮ್ಮಲ್ಲಿ ಸಮಗ್ರ ಜನ ಸಂತೋಷವಾಗಿರಲಿ. ಈ ಒಂದು ಕನ್ನಡ ನಾಡಿನ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ, ಎಲ್ಲರೂ ಖುಷಿಯಾಗಿರೋಣ. ನಮ್ಮ ಭಾಷೆಯು ಇಡೀ ರಾಷ್ಟ್ರದಲ್ಲಿ ರಾಜಿಸಲಿ. ಏಕೆಂದರೆ ಕನ್ನಡಕ್ಕೆ ಆದಂಥ ಒಂದು ಇತಿಹಾಸ ಇದೆ. 2500 ವರ್ಷಗಳ ಹಳೆ ಭಾಷೆ ಕನ್ನಡಕ್ಕೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಮ್ಮ ಕರ್ನಾಟಕ ಸೇನೆಯಿಂದ ನಾಡಿನ ಸಮಸ್ತ ಕನ್ನಡಿಗರಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬಸವರಾಜ್ ಪಡುಕೋಟೆ, ರಾಜ್ಯಾಧ್ಯಕ್ಷರು, ಕೆ ಕೊಂಡಪ್ಪ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಸೇನೆ ಸರ್ವ ಪದಾಧಿಕಾರಿಗಳು, ರಾಯಚೂರು.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ನಗರದ ಆಶಾಪುರ ರಸ್ತೆಯ ಜನತಾ ಕಾಲೋನಿಯಲ್ಲಿ ಹೊಸದಾಗಿ ಅಳವಡಿಸಿದ್ದ ಐಮಾಸ್ ಲೈಟ್ ಸಾರ್ವಜನಿಕರಿಗೆ ಉಪಯುಕ್ತವಾಗಲಿದೆ ಎಂದು ಮಹಾನಗರ ಪಾಲಿಕೆಯ ಹಿರಿಯ ಸದಸ್ಯ ಜಯಣ್ಣ ಹೇಳಿದರು. ನಗರದ ಆಶಾಪುರ್ ರಸ್ತೆಯ ಜನತಾ ಕಾಲೋನಿಯಲ್ಲಿ ವಾರ್ಡಿನ ಜನರಿಂದಲೇ ಐಮಾಸ್ ವಿದ್ಯುತ್ ದೀಪವನ್ನ ಉದ್ಘಾಟಿಸಿ ನಂತರ ಮಾತನಾಡಿದರು. ಈ ಹಿಂದೆ ನೀಡಿದ ಮಾತಿನಂತೆ ಬಹುತೇಕ ಕೆಲಸಗಳನ್ನ ಈಡೇರಿಸಲು ಪ್ರಯತ್ನಿಸುತ್ತಿದ್ದೇನೆ. ನನ್ನ ವಾರ್ಡಿಗೆ ಬೇಕಾದ ರಸ್ತೆ, ನೀರು, ವಿದ್ಯುತ್ ದೀಪ, ಮೂಲಭೂತ ಸೌಕರ್ಯಗಳನ್ನ ಒದಗಿಸುವೆ. ಯಾವುದೇ ಕೊರತೆ ಬಾರದಂತೆ ನೋಡಿಕೊಳ್ಳುವ ಕೆಲಸ ಮಾಡುತ್ತಿದ್ದೇನೆ. ಸಮುದಾಯ ಭವನಕ್ಕೆ ಬೇಕಾದ ಎಲ್ಲಾ ಅವಶ್ಯಕತೆಗಳನ್ನ ಪೂರೈಸಲಾಗುವುದು ಎಂದು ತಿಳಿಸಿದರು. ಈಗಾಗಲೇ 4 ಉದ್ಯಾನವನದಲ್ಲಿ ಐಮಾಸ್ ದೀಪ ಅಳವಡಿಸಲಾಗಿದೆ. ಸುಮಾರು 20 ಉದ್ಯಾನವನದಲ್ಲಿ ಸಸಿ ನೆಟ್ಟು ಹಸಿರೀಕರಣಕ್ಕೆ ಪ್ರಯತ್ನಿಸಲಾಗುತ್ತಿದೆ. ಇದಕ್ಕೆ ಸಮುದಾಯ ಸಂಪೂರ್ಣವಾಗಿ ಸಹಕರಿಸುತ್ತಿದ್ದು, ವಾರ್ಡಿನ ಉದ್ಯಾನವನಕ್ಕೆ ರಕ್ಷಣೆ ನೀಡುತ್ತಿರುವುದು ಪರಿಸರದ ಮೇಲಿರುವ ಕಾಳಜಿಯನ್ನ ಎತ್ತಿ ತೋರಿಸುತ್ತದೆ ಎಂದು ತಿಳಿಸಿದರು.
ಆ ಮಳೆ ಓಪನ್ ಮಾಡಿರ್ಲಿಲ್ಲ, ಎಲ್ಲ ನೋಡ್ಕೊಳ್ಳೋದು ನಿಂದೆ ಜವಾಬ್ದಾರಿ.
ಹೈಮಾಸ್ಟ್ ಲೈಟ್ ಬೇಕಾಗಿತ್ತು. ಭಾಳ ದಿನಗಳಿಂದ ಇಲ್ಲಿ ಜನ ಕೇಳ್ತಾಯಿದ್ರು. ಇವತ್ತು ಹೈಮಾಸ್ಟ್ ಲೈಟ್ ಅಳವಡಿಕೆ ಮಾಡಿ ಇವತ್ತು ಸಾರ್ವಜನಿಕರ ಉಪಯೋಗಕ್ಕೆ ಇವತ್ತು ನಮ್ಮ ಮಳೆ ಎಲ್ಲಿ ಶಾಲಂ ಕೈಲಿಂದ ಓಪನ್ ಮಾಡಿಸಿವಿ. ಆಲ್ಮೋಸ್ಟ್ ಜನತಾ ಕಾಲೋನಿಯಲ್ಲಿ ಎಲ್ಲ ರಸ್ತೆಗಳು ಮುಗಿದವೆ. ಇನ್ನೂ ಒಂದು ಎರಡು ರಸ್ತೆ ಅವ. ಒಂದು ಕಡೆ ಡ್ರೈನಿನ ಪ್ರಾಬ್ಲಮ್ ಐತೆ ಕಮ್ಯುನಿಟಿ ಹಾಲ್ ಪಕ್ಕದಲ್ಲಿ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಆ ಎರಡು ರಸ್ತೆನೂ ಇಲ್ಲೇ ಇಲ್ಲೇ ಒಂದು ರಸ್ತೆ ಐತೆ, ಇನ್ನೊಂದು ಆ ಕಡೆ ಒಂದು ರಸ್ತೆ ಐತೆ. ಆ ಎರಡು ರಸ್ತೆ ಆದರೆ ಸಂಪೂರ್ಣವಾಗಿ ಎಲ್ಲ CC ರಸ್ತೆಗಳನ್ನು ಇಲ್ಲಿ ಮಾಡಿದ್ದೀವಿ. ಮತ್ತು ಸಮುದಾಯ ಭವನ ಮುಂದೆ ಕೂಡ ಎಲ್ಲ ಪೇವರ್ಸ್ ಹಾಕಿ ಜನರಿಗೆ ಸಂಪೂರ್ಣವಾಗಿ ಉಪಯೋಗಕ್ಕಾಗಿ ಮಾಡಿಕೊಟ್ಟಿದ್ವಿ.
ಈ ಸಂದರ್ಭದಲ್ಲಿ ವಾರ್ಡಿನ ಹಿರಿಯ ಮುಖಂಡರು, ಯುವಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಕ್ಕಳ ವಿಶೇಷ ಗ್ರಾಮ ಸಭೆ ನವೆಂಬರ್ ತಿಂಗಳಲ್ಲಿ ಕಡ್ಡಾಯವಾಗಿ ಮಾಡುವಂತೆ ಆದೇಶಿಸಬೇಕೆಂದು ಕ್ರೈ ಸಂಸ್ಥೆ ವತಿಯಿಂದ ತಾಲೂಕು ಪಂಚಾಯಿತಿ ಸ್ಥಾನಿಕ ಅಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಮನ್ಸಲಾಪುರ್, ಜಾಗೀರ್ ವೆಂಕಟಾಪುರ್, ಶಾಖವಾದಿ ಹಾಗೂ ಯಾಪಲ್ದಿನ್ನಿ ಗ್ರಾಮ ಪಂಚಾಯಿತಿಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಮಕ್ಕಳ ವಿಶೇಷ ಗ್ರಾಮ ಸಭೆ ನಡೆಸಬೇಕು. ಮಕ್ಕಳ ಸಮಸ್ಯೆ ಕುರಿತು ಮತ್ತು ಕಿಶೋರಿಯರ ಆರೋಗ್ಯದ ಹಿತದೃಷ್ಟಿಯಿಂದ ಹೆಣ್ಣು ಮಕ್ಕಳ ಕಾವಲು ಸಮಿತಿಯನ್ನ ಎಲ್ಲಾ ಪಂಚಾಯಿತಿ ಮಟ್ಟದಲ್ಲಿ ರಚನೆ ಮಾಡಬೇಕೆಂದು ಮನವಿ ಮಾಡಿದರು. ಮಕ್ಕಳ ಸಮಸ್ಯೆ ಕುರಿತು ಆರೋಗ್ಯ ಇಲಾಖೆಯಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸುವಲ್ಲಿ ವಿಶೇಷ ಮಕ್ಕಳ ಗ್ರಾಮ ಸಭೆಯಿಂದ ಸಮಸ್ಯೆಗಳು ಬಗೆಹರಿಯುತ್ತವೆ. ಎಲ್ಲಾ ಅಂಗನವಾಡಿ ಕೇಂದ್ರಗಳಲ್ಲಿ 3ರಿಂದ 6 ವರ್ಷದ ಮಕ್ಕಳಿಗೆ ಸಮವಸ್ತ್ರ, ಶಾಲಾ ಪೂರ್ವ ಶಿಕ್ಷಣಕ್ಕೆ ಬೇಕಾಗುವ ಆಟಿಕೆ ಸಾಮಾನುಗಳು ಮತ್ತು ಕಟ್ಟಡಗಳ ದುರಸ್ತಿ ಬಗ್ಗೆ ನಿಗಾ ವಹಿಸಬೇಕು ಹಾಗೂ ಶಾಲೆಯಲ್ಲಿನ ಸಮಸ್ಯೆಗಳ ಕುರಿತು ಸರ್ಕಾರದ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಭಾಗವಹಿಸುವಂತೆ ಆದೇಶಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಯೋಜಕ ಮಲ್ಲೇಶ್, ಅಮರಮ್ಮ, ಶರಣಬಸವ, ಚಾಮುಂಡಿ, ಜಯಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವೈಟಿಪಿಎಸ್‌ನಲ್ಲಿ ಕಲ್ಲಿದ್ದಲು ಅಕ್ರಮ ಕಳ್ಳ ಸಾಗಣೆ, ವೈಟಿಪಿಎಸ್ ರೈಲ್ವೆ ಗುತ್ತಿಗೆದಾರರು ಶಾಮೀಲು, ತನಿಖೆಗೆ ಶಿವಕುಮಾರ್ ಯಾದವ್ ಆಗ್ರಹ. ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ಸಂಸ್ಕೃತ ಅಧ್ಯಯನ ಪೀಠ ಪ್ರಾರಂಭ, ಉಚಿತ ತರಬೇತಿ, ಡಾಕ್ಟರ್ ಯಂಕಣ್ಣ ಮಾಹಿತಿ. ನವೆಂಬರ್ 8ರಂದು ಭಕ್ತ ಕನಕದಾಸ ಜಯಂತಿ, ಭಾವಚಿತ್ರ ಮೆರವಣಿಗೆ, ಸಾಧಕರಿಗೆ ಸನ್ಮಾನ, ಕೆ ಬಸವಂತಪ್ಪ. ಆಶಾಪುರ್ ರಸ್ತೆಯಲ್ಲಿ ಐಮಾಸ್ ದೀಪ ಉದ್ಘಾಟನೆ, ಜನತಾ ಕಾಲೋನಿ ಅಭಿವೃದ್ಧಿಗೆ ಬದ್ಧ ಜಯಣ್ಣ. ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ವಿಶೇಷ ಗ್ರಾಮ ಸಭೆ ನಡೆಸಲು ಒತ್ತಾಯಿಸಿ ಮನವಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.